ಅಕ್ರಮ ಮದ್ಯ ಮಾರಾಟಕ್ಕೆ ಕಡಿವಾಣ ಹಾಕುವಂತೆ ವಿವಿಧ ಗ್ರಾಮದ ಮಹಿಳೆಯರು ಆಗ್ರಹಿಸಿದರು. ತಾಲೂಕಿನ ಪರಶುರಾಂಪುರ ಹೋಬಳಿ ವ್ಯಾಪ್ತಿಯ ದೊಡ್ಡ ಬೀರನಹಳ್ಳಿ, ಸಿರದಾರಕಪ್ಲೆ, ಕುಮಾರಿ ಕಪ್ಪಲೆ ಮತ್ತು ಹನ್ನುಯನ ರೊಪ್ಪದ ಮಹಿಳೆಯರು ನಗರದ ತಾಲೂಕು ಕಚೇರಿ ಹಾಗೂ ಅಬಕಾರಿ ಇಲಾಖೆ ಮುಂದೆ ಪ್ರತಿಭಟನೆ ನಡೆಸಿ, ಗ್ರಾಮಗಳಲ್ಲಿ ಅಕ್ರಮ ಮದ್ಯ ಮಾರಾಟದಿಂದ ನೆಮ್ಮದಿ ಹಾಳಾಗಿದ್ದು, ಕುಡುಕರ ಹಾವಳಿಯಿಂದ ಮಹಿಳೆಯರು, ಮಕ್ಕಳು ರಸ್ತೆಯಲ್ಲಿ ಓಡಾಡ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕುಟುಂಬದಲ್ಲಿ ನೆಮ್ಮದಿ ಇಲ್ಲದಂತಾಗಿದ್ದು, ಕೂಡಲೇ ಅಕ್ರಮ ಮದ್ಯ ಮಾರಾಟಕ್ಕೆ ಕಡಿವಾಣ ಹಾಕುವಂತೆ ಮಹಿಳೆಯರು ಆಕ್ರೋಶ ಹೊರಹಾಕಿದ್ದಾರೆ. ಈ ಬಗ್ಗೆ ಮಹಿಳೆಯರ ಆಕ್ರೋಶದ ನುಡಿಗಳನ್ನು ನೀವೇ ಕೇಳಿ.
ಅಂತ.
ಹೆಂಡತಿ ಮಕ್ಕಳಿಗೆ ಜಗಳ ಮಾಡೋದು, ಒಂದಿನ ನೆಮ್ಮದಿ ಇರಲ್ಲ. ನಾವೆಲ್ಲ ಹೋಗಿರ್ತೀವಿ ಹೊಲದ ಕೆಲಸಕ್ಕೆ, ಅಲ್ಲಿ ಫೋನ್ ಮಾಡೋದು, ಟಾರ್ಚರ್ ಮಾಡೋದು, ಈ ಥರ ಎಲ್ಲ ಮಾಡ್ತಾರೆ. ನೈಟ್ ಮಾಡಿಲ್ಲ, ಇದನ್ನು ಮಾಡಿಲ್ಲ, ಆ ಊಟ ಮಾಡಿಲ್ಲ, ಈ ಊಟ ಮಾಡಿಲ್ಲ ಅಂತ ಜಗಳ. ಒಟ್ಟು ಹೊಲದ ಕೆಲಸ ಮಾಡಲ್ಲ, ಏನೊಂದು ಜವಾಬ್ದಾರಿ ತಗೊಳಲ್ಲ. ಇಷ್ಟೆಲ್ಲ ಮಾಡಿ ಮನೆ ಊರಲ್ಲಿ ಬರೀ ನೈಟ್ ಹೊತ್ತು ಏನಾದ್ರು ಫಂಕ್ಷನ್ ಮಾಡಿದಂದ್ರೆ ಬರೀ ಕುಡ್ಕೊಂಡು ಬಂದು ಜಗಳ ಮಾಡೋದು, ಹೆಣ್ಮಕ್ಳಿಗೆಲ್ಲ ಹಂಗೆ ಹಿಂಗೆ ಅಂತ ಬೈತಾ ಇರೋದು, ಈ ಥರ ಎಲ್ಲ ಮಾಡ್ತಾರೆ. ನಮ್ಮೂರು 40 ಮನೆ ಇದ್ದಾವೆ. 40 ಮನೆಯಲ್ಲಿ ಎರಡು ಮನೆ ಅಂಗಡಿಗಳು ಡ್ರಿಂಕ್ಸ್ ಮಾರಾಟ ಮಾಡ್ತಾರೆ. ಅದಕ್ಕಾಗಿ ನಾವು ಪರಿಹಾರ ಬೇಕಂತ ತಾಲೂಕು ಆಫೀಸ್ ಹತ್ರ ಬಂದು ಕೇಳ್ಕೊಂತ ಇದ್ದೀವಿ. 10 ಜನ ಮೆಂಬರ್ ನಮಗೆ ನಿಲ್ಲಿಸಲೇಬೇಕು.
ಎಲ್ಲ ಫ್ಯಾಮಿಲಿಗೆಲ್ಲ ಒಳ್ಳೆ.
ಇಷ್ಟು ನಮ್ಮ ವಿನಂತಿ. ಸರ್, ಬರ್ತೀವಿ. ತಾಲೂಕು ಆಫೀಸ್ ನಮಗೆ ಸಹಾರ ಕೊಡ್ತೀವಿ ಅಂತ ಮನವಿ ಮಾಡಿದ್ವಿ. ಸಹಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಜವಾಬ್ದಾರಿ ಇಲಾಖೆಗೂ ಸಹಿತ ಅರ್ಜಿ ಕೊಡ್ತೀವಿ.
ನಿಮ್ಮ ಹೆಸರು?
ಸುನೀತಾ.